ದೈವ ಪಂಡ ಮೂಢನಂಬಿಕೆ ಎಂದು ಪನ್ಪುನ ಮೂಡೆರೆಗ್ ದೈವ ಪಂಡ ನಂಬಿಕೆ ಪನ್ಪುನ ಕರೆಕ್ಟ್ ಈ ಮೂವಿಡ್ ತೋಜ್ಪದೆರ್. ದೈವನ ತುಪ್ಪ ಬಂದೇನೆ ಒಂಜಿ ಬಿಲೀಫ್ ಸಿಸ್ಟಮ್ ಅನ್ನು ಕ್ರಿಯೇಟ್ ಮಲ್ತೆರ್ ಕೂಡ ಎಂಕುಲು ವಾಪಸ್ ಪೋದಿತ್ತೆ ಇಲ್ಲ ಪೋದು ದೈವ ದೇವರಿಗೆ ನಮಸ್ಕಾರ.
ಒಂದು ಈ ಸಿನಿಮಾ ಮುಕುಲ್ ದಾದ ಮಲ್ದೇರ ಅವು ಅಪ್ಪೆ ಗೊಂಚೆಂಡು ಮಲ್ಲಿಗೆ ಬಂದ.
ಒಂಜಿ ಪಂಡ ಜಾಸ್ತಿ ಅವು, ನನೊಂಜಿ ಪಂಡ ಕಮ್ಮಿ ಅವು.
ತುಳುನಾಡದ ಸಂಸ್ಕೃತಿಗೆ ಒವ್ವೇ ರೀತಿ ಧಕ್ಕೆ ಬರನ್ಲಕ.
ಖಾಲಿ ಒಂಜಿರೆ ಗಂಧನ ಬತ್ತೊಂದು ಎಡ್ಡೆ ಫಿಲ್ಮ್ ಅನ್ನು ಕೊಡ್ತೇವೆ.
ಗಂಧ ಕೊರ್ನಾಗ ಒಂಜಿ ಫುಲ್ ಗೂಸ್ ಆಪುಂಡ ಒಂಜಿ ತೂನಾಗ.
ಮೈಪುರ ಜುಮ್ಮ ಅಂಡ್.
ಇತ್ತಲ್ಲ ಎಂಕ್ಲೆಗ್ ಮೈಪುರ ಜುಮ್ಮ ಆಪುಂಡು ಸರ್ ಇಂಚಿನ.
ಸ್ಟಾಪ್ ದಾದ ಪಂಡ್ರ ಆಪುಜ್.
ಬೊಕ್ಕ ನಮಕ್ ಇಡೆಗ್ ಮುಟ್ಟದುಂಡು.
ಜೇಪಿನ ultimate negative roles.
Su from ಸೋತುದೊಂದು ತೂನಾಗ ಒಂಜಿ ಶಾಕ್.
ಮಸ್ತ್ ಪಂಡ ಮಸ್ತ್ ಎಡ್ಡೆ ಎತ್ತಂಡ.
ತುಳು ಇಂಡಸ್ಟ್ರಿ ಚೇಂಜ್ ಆವೊಂದುಂಡು.
ನಮ್ಮ ಕನ್ನಡ ಇಂಡಸ್ಟ್ರಿ ಬೀಟ್ ಮಾಡ್ಕೊಂಡು ಒಂಜಿ ಎಡ್ಡೆ ಪ್ರಯತ್ನ ಬಂದಿದೆ.
ಮಾತೆಲ್ಲ ತೂಡ ಪಿಕ್ಚರ್ ಇದುವೇ ಮಲಯಾಳಿ ಬೈದುಂಡ ಬಾರಿ ಒಂದು ಮಲ್ತದ್ವ.
ಒಂಜೇರದ ಗಂಧದ ಬೆಲೆದಾದ ಅಂದ್ ಇಡೀ ಪ್ರಪಂಚಕ್ಕೆ ತೋಜವಲೆ ಕಾಂಡ್.
ನನ್ನದ ಪೀಳಿಗೆಗೆ ಗೊತ್ತಾವಡು ಬಂದಿತ್ತು ನಾಡ ಈ ಮೂವಿ ಐಕೊಂಜಿ ಉತ್ತಮವಾದ ಉದಾಹರಣೆ ಬನ್ನಿ ಆ ಪನ್ಪೆ.
ಇತ್ತೆ ಕೂಡ ಪಿರಪೋದು ಅಪ್ಪೆ ಮಂತ್ರದೇವತೆ ಪನ್ಪುಲೆಕಾತ್.